ಏ kaatera ಕೇಟಾರ trailer ಸಖತ್ತಾಯ್ತು ನೋಡ್ರಿ. ಯವ್ವ, ಅದು ಬಾಟ್ ಇಟ್ಕೊಂಡು ಹೊಡೆದೇ ಅದು ಸೀನ್ ನೋಡ್ತಾ ಇದ್ರೆ ನಿಜವಾಗ ಡಗ್ಗದೆ ನಿಜವಾಗ್ಲು.
ಕಾಟೇರಿಂದ ಅಣ್ಣ. ಅಣ್ಣ, ಬಾಸ್ ಫಿಲ್ಮ್ ಬಾಸೆ, ಬಾಸ್ ಫಿಲ್ಮ್ ಯಾವತ್ತೂ ಹಿಟ್ಟೆ, ಸೂಪರ್ ಹಿಟ್ಟೆ.
Kaatera ನೋಡ್ಲೇಬೇಕು, ನೋಡ್ತೀವಿ. Darshan ಫ್ಯಾನ್ಸ್ ನಮಗೆ darshan ಇಷ್ಟನೇ ಅಲ್ವಾ.
ಕ್ರಾಂತಿ ದೇವರಣೆ ಇಷ್ಟ ಆಗ್ಲಿಲ್ಲ, ಎಕ್ಸ್ಪೆಕ್ಟೇಷನ್ ಚೆನ್ನಾಗಿರ್ತಾ ಇತ್ತು ಅಂತ ಬರೀ darshan ಬಾಡಿ ನೋಡುತ್ತಾ ಇತ್ತು.
Salaar super ಆಗಿದೆ, ಆದ್ರೆ ಇನ್ನ ನಾವು ನೋಡಿಲ್ಲ.
super ಚೆನ್ನಾಗಿದೆ.
ಹಳೆ ಕಾಲದಾಗ ನೋಡ್ತಿದ್ವಿ ಸರ್. ಇವಾಗೆಲ್ಲ ಎಲ್ಲ ಪರ್ಸನಲ್ ಲೈಫ್ ಎಲ್ಲ ಕಷ್ಟ ಉಳ್ಬೇಕು, ಎಲ್ಲ ಫ್ಯಾಮಿಲಿ ಮೇಂಟೆನೆನ್ಸ್ ಎಲ್ಲ ಇರ್ತಾವಲ್ಲ.
Kaiva.
Kaiva ಇಷ್ಟ ಆಯ್ತಾ? ಏನಕ್ಕೆ?
ಅದರಲ್ಲಿ ಜಾತಿ ಭೇದ ಭಾವ ಏನಿಲ್ಲ, ಒಂದು ಪ್ರೀತಿ, ಒಂದು ವಿಶ್ವಾಸ ಅಷ್ಟೇ.
KGF 2 ನೋಡಿರೋದು ಬಿಟ್ರೆ ಯಾವ್ದು ನೋಡಿಲ್ಲ.
ಅಂದರೆ ನಮ್ಮ ಬಾಸು ಪುನೀತ್ ರಾಜ್ಕುಮಾರ್ ಅವರು ವಿಧಿವಶರ ಆದಮೇಲೆ ನಮಗೆ ಸಿನಿಮಾಗಳೇ ಕಂಡ್ರೆ ನಮ್ಗೆ ಇಷ್ಟನೇ ಆಗಲಿಲ್ಲ.
ನಾವು ಹೊಡೆಯಲ್ಲಪ್ಪ, ಆ ಏಜು ನಮಗಿಲ್ಲ, ಅದು ಹೊಡೆಯೋದೇ ಬೇಕಿಲ್ಲ, ಬೇಡ ಬೇಡಲ್ಲ, ಅವ್ರವರೇ, ನಾವು ನಾವೇನೆ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. 2023 ಇನ್ನೇನು ಮುಗಿತಾ ಬಂತು. 2023ರಲ್ಲಿ ಏನಿಲ್ಲ ಅಂತ ಅಂದ್ರು ಕನ್ನಡದಲ್ಲಿ 200+ ಸಿನಿಮಾಗಳು ರಿಲೀಸ್ ಆಗಿದೆ. ಹಾಗಾಗಿ ಇವತ್ತು ಗಾಂಧಿನಗರದಲ್ಲಿ ಸಾಕಷ್ಟು ಜನಗಳು ಓಡಾಡ್ತಾ ಇರ್ತಾರೆ. ಇವರಿಗೆ ಕೇಳ್ತಾ ಹೋಗ್ತೀನಿ, ನಿಮಗೆ ಈ ವರ್ಷದಲ್ಲಿ ಯಾವ ಸಿನಿಮಾ ಇಷ್ಟ ಆಯಿತು ಅನ್ನೋದ್ರ ಬಗ್ಗೆ ಕೇಳ್ತಾ ಹೋಗ್ತೀನಿ. ಸೊ ಯಾರು ಯಾವ ಯಾವ ಸಿನಿಮಾ ನೋಡಿದ್ರು, ಯಾವ ಸಿನಿಮಾ ಬಗ್ಗೆ ಅವರ ಅಭಿಪ್ರಾಯ ಇರುತ್ತೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಮಿಸ್ ಮಾಡದೆ ಎಪಿಸೋಡ್ನ ನೋಡ್ತಾ ಹೋಗಿ. ಸಿನಿಮಾ ಎಲ್ಲ ನೋಡ್ತೀರಾ?
ಅಷ್ಟೊಂದು ನೋಡಲ್ಲ, ಎಲ್ಲೋ ಒಂದೊಂದು.
ಓಕೆ, ಸೊ ಯಾವ ಸಿನಿಮಾ ಇಷ್ಟ ಆಯ್ತು ಈ ವರ್ಷದಲ್ಲಿ?
ಈ ವರ್ಷದಲ್ಲಿ ಯಾವ ಸಿನಿಮಾ ಇಷ್ಟ ಆಯಿತು? ಈಗ ರೀಸೆಂಟಾಗಿ ನೋಡಿದ್ದು Kaiva, ಸೊ ಅದಿಷ್ಟ ಆಯಿತು. ಡಿಫ್ರೆಂಟ್ ರಿಲಿಜಿಯನ್ ಇದ್ರೂ ಅವ್ರ ಪ್ರೀತಿಗೋಸ್ಕರ, ಸೊ ಅವ್ರೊಬ್ರಿಗೊಬ್ರು ಬಿಟ್ಕೊಡ್ದೆ ಆ ಮೂವಿ, ಆ ಸ್ಟೋರಿ ಇಷ್ಟ ಆಯಿತು.
ನಾನು ಪುಷ್ಪ 2, ಆಮೇಲೆ ಇನ್ನೊಂದು ಯಾವ್ದೋ ಬರುತ್ತಲ್ಲ ನಮ್ಮ KGF 3 ಕಾಯ್ತಾ ಇದ್ದೆ. ಹೌದು.
Okay, same.
ಆಮೇಲೆ
ಸೇಮ್. Salaar super ಆಗಿದೆ, ಆದ್ರೆ ಇನ್ನ ನಾವು ನೋಡಿಲ್ಲ.
super ಚೆನ್ನಾಗಿದೆ. ಜನ ಹೇಳ್ತಾರೆ ರೀಮೇಕು ಅದು ಇದು ಅಂತ, ಒಪ್ಕೊಳ್ಳೋಣ. ಆದ್ರೂ ಮಾಡಿದ್ದು ನಮ್ಮ ಕನ್ನಡದವರೇ ಅಲ್ಲ, ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು.
Salaar.
Salaar ನೋಡಿದ್ರಾ? ಹೆಂಗ ಅನಿಸ್ತು?
ಚೆನ್ನಾಗಿದೆ
ಸರ್. ನಾನು ಅಂದರೆ ನಮ್ಮ ಬಾಸು ಪುನೀತ್ ರಾಜ್ಕುಮಾರ್ ಅವರು ವಿಧಿವಶರ ಆದಮೇಲೆ ನಮಗೆ ಸಿನಿಮಾಗಳೇ ಕಂಡ್ರೆ ನಮ್ಗೆ ಇಷ್ಟನೇ ಆಗಲಿಲ್ಲ. ನಾವು ಯಾವ ಮೂವಿಗೆ ಹೋಗೋಕ್ಕೂ ನಾವು ಅವ್ರ ಮನಸ್ಸು ಫೀಲಿಂಗು ನಮ್ಗೆ ಅವ್ರಿಲ್ಲ ಅನ್ಸಿದ್ಮೇಲೆ ಏನಕ್ಕೆ ನೋಡ್ಬೇಕು ಈ ಮೂವಿಗಳ ಅನ್ಸ್ಬಿಡ್ತು. ಅದರಲ್ಲಿ ಅಂದರೆ ನಮ್ಗೆ dboss ಯಾವುದೇ ರಿಲೀಸ್ ಆದರೂ ನಮ್ಮ darshan ಸರ್ ಮೂವಿ ನೋಡಬೇಕು ಅಂತ ಇಷ್ಟಪಡ್ತೀವಿ.
Kaatera ಬರ್ತಾ ಇದೆ, ಹೆಂಗ ಅನಿಸ್ತಾ ಇದೆ?
ತುಂಬ ವೇಟ್ ಮಾಡ್ತಾ ಇದೀವಿ ಸರ್, ನೋಡಬೇಕು.
ವೇಟ್ ಮಾಡ್ತಾ ಇದ್ದೀರಾ?
ಬಟ್ ಅವ್ರ ಮೂವಿಗಳನ್ನ ನಾವು ಒಂದು ಮೂವಿನೂ ಮಿಸ್ ಮಾಡ್ಕೊಳ್ಳಲ್ಲ. ಇವತ್ತು ನನ್ನ ಫ್ರೆಂಡ್ ನನ್ನ ಬಾಮೈದನೇ ಆಗಬೇಕು, ಯಾವ್ದಾನ ಒಂದು ಮೂವಿ ನೋಡಬೇಕು, ಸಾನೇ ದಿನ ಆಯ್ತು ನೋಡಿ ಮೂವಿ ಕರ್ಕೊಂಡು ಹೋಗುವಂತ ಇವತ್ತಿನ ಫೋನ್ ಮಾಡಿದೆ.
ಅವ್ರದ್ದು ಮೂವಿ ರಿಲೀಸ್ ಆಗ್ತಿದೆ ನಾಳೆ, ನೋಡ್ಬೇಕು ಅಂತ ತುಂಬಾ ಆಸೆ ಇದೆ.
Kaatera ಏನೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಗೊತ್ತಿಲ್ಲ ಸರ್, ಎಕ್ಸ್ಪೆಕ್ಟೇಷನ್ಸ್ ಏನೂ ಇಲ್ಲ. ಅವ್ರ ಮೂವಿ ಯಾವತ್ತಿದ್ರು ಚೆನ್ನಾಗೇ ಇರುತ್ತೆ, ನೋಡ್ಬೇಕು.
darshan ಬರ್ತಿದೆ, ವಿಜುವಲ್ ಎಲ್ಲ ಹಾಕ್ತೀರಾ?
ವಿಷಲ್ ಎಲ್ಲ ಏನ್ ಹಾಕಲ್ಲ, ನೋಡ್ತೀವಿ.
ಸೊ ಯಾವ ಸಿನಿಮಾನು ನೋಡಿಲ್ಲ ಅಂತ ಹೇಳಿದ್ರಿ, ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ನಾನು ಹೋಗಿ ಸಿನಿಮಾ ನೋಡ್ಬೇಕು ಅಂತಂದ್ರೆ ಹೆಂಗಿರ್ಬೇಕು ನಿಮ್ ಪ್ರಕಾರ ಸಿನಿಮಾ?
KGF ಇದೆಯಲ್ಲ, ಆ ಥರ ಇದ್ರೆ ಸಾಕು.
ಎಲ್ಲ ಅದೇ ತರ ಇದ್ರೆ ಬೋರ್ ಆಗ್ಬಿಡಲ್ವಾ?
ಎಲ್ಲ ಬೋರ್ ಆಗ ಅಂತ ಫಿಲಮೇ ತೆಗಿಬೇಕಲ್ಲ, ಎಲ್ಲ ಡಿಫ್ರೆಂಟ್ ಆಗಿ ಒಂದು ಲವ್ ಸ್ಟೋರಿ ತೆಗಿತಾರೆ, ಎಲ್ಲ ಥರ ಡಿಫ್ರೆಂಟ್ ಆಗಿರುತ್ತೆ.
ಓಕೆ, ಈಗ ನಾಳೆ Kaatera ಬರ್ತಾ ಇದೆ, ಹೆಂಗೆ ಏನಾದ್ರು ನಿರೀಕ್ಷೆ ಇದೆಯಾ ಹೋಗ್ಬೇಕು ಅಂತ?
ಈಗ salaar Kaatera ನೋಡ್ಲೇಬೇಕು, ನೋಡ್ತೀವಿ. darshan ಫ್ಯಾನ್ಸ್ ನಮಗೆ darshan ಇಷ್ಟನೇ ಅಲ್ವಾ, darshan ಬಗ್ಗೆನೂ ಮಾಡ್ತೀವಿ, ನೋಡ್ಲೇಬೇಕು.
darshan ಅಭಿಮಾನಿಯಾಗಿ Kaatera ರಿಲೀಸ್ ಆಗ್ತಾ ಇದೆ, ಏನ್ ಹೇಳ್ತೀರಾ?
ಎಲ್ಲ ನೋಡಿ ಫಿಲಮ್ನ ಟ್ಯಾಕೀಸಿಗೆ ಹೋಗಿ ಅಂತ ಹೇಳ್ತೀವಿ.
ಮುಂದಿನ ವರ್ಷ ಯಾವ ಸಿನಿಮಾ ಕಾಯ್ತಾ ಇದ್ದೀರಾ?
ಮುಂದಿನ ವರ್ಷ ಇನ್ನೂ ನೋಡಬೇಕು ಯಾವುದು ಅಂತ, KGF ಇಂದ yash ಯಾವ್ದು ಬರುತ್ತೆ ಅಂತಾನೆ ವೆಯ್ಟ್ ಮಾಡ್ತಿದ್ವಿ.
ಓಕೆ,
ನಮ್ ನೆಕ್ಸ್ಟ್ ಧ್ರುವ ಸರ್ಜಾ ಅವ್ರದ್ದಿದೆ,
ಮಾರ್ಟಿನ್.
ಮಾರ್ಟಿನಿಗೋಸ್ಕರ ತುಂಬಾ ವೆಯ್ಟ್ ಮಾಡ್ತಾ ಇದೀವಿ.
ಓಕೆ,
ಕ್ರಾಂತಿ ದೇವರಣೆ ಇಷ್ಟ ಆಗ್ಲಿಲ್ಲ,
ಯಾಕೆ
ಇಷ್ಟ ಆಗ್ಲಿಲ್ಲ ಬ್ರೋ. ಹಂಗೆ
ಎಕ್ಸ್ಪೆಕ್ಟ್ ಇತ್ತ ಏನೋ ಒಂದು ಚೆನ್ನಾಗಿ
ಎಕ್ಸ್ಪೆಕ್ಟೇಷನ್ ಚೆನ್ನಾಗಿರ್ತಾ ಇತ್ತು ಅಂತ, ಬರೀ darshan ಬಾಡಿ ನೋಡುತ್ತಾಯ್ತು, ಇನ್ನೇನಿಲ್ಲ, ಅಷ್ಟೇ.
ಸಿನಿಮಾ ಇಷ್ಟ ಆಯ್ತಿಲ್ಲ?
ಇಷ್ಟ ಆಗ್ಲಿಲ್ಲ ಬ್ರೋ.
ಓಕೆ, ಸೊ ಅದು ಬಿಟ್ರೆ ಬೇರೆ ಯಾವ್ದು ಇಷ್ಟ ಆಯ್ತು?
ಸಪ್ತಸಾಗರದ ಆಚೆ ಎರಡೂ ಇಷ್ಟ ಆಯ್ತು, ಎರಡೂ ಇಷ್ಟ ಆಯ್ತು.
AB ಏಕೆ?
Kaiva ತುಂಬಾ ಚೆನ್ನಾಗಿದೆ.
ಹಾ, ನೋಡ್
ರಿಲೀಸ್ ಆದಕ್ಷಣ ಹೋಗಿ ನೋಡಿದ್ವಿ, ಚೆನ್ನಾಗಿದೆ ಅದಕ್ಕೆ.
ಚೆನ್ನಾಗಿ. ಎಷ್ಟು ಖುಷಿ ಇದೆ Kaatera ಬರ್ತಾ ಇರೋದು?
ತುಂಬಾ ಖುಷಿ ಇದೆ, ತುಂಬಾ ಎಕ್ಸೈಟ್ಮೆಂಟ್ ಇದೆ.
ಹೌದಾ? ಹಾ
dboss fan ನಾವು, ಫ್ಯಾನ್.
ಹಾ, ಸೊ ಅವರೇ ಇಷ್ಟ ನಿಮ್ಗೆ?
ಅವರೇ ಇಷ್ಟ.
ಓಕೆ, Kaatera ಏನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಸಿನಿಮಾಯಿಂದ?
ಸಾಂಗ್ ಇದೆಲ್ಲ ತುಂಬಾ ಇಷ್ಟ ಅದು.
Kaatera ಬರ್ತಾ ಇದೆ ನಾಡಿದ್ದು, ಹಾ, ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ Kaatera?
ಹಾ, ನೋಡ್ತೀನಣ್ಣ. Kaatera ಅಣ್ಣ. ಅಣ್ಣ, ಬಾಸ್ ಫಿಲ್ಮ್ ಬಾಸೆ, ಬಾಸ್ ಫಿಲ್ಮ್ ಯಾವತ್ತೂ ಹಿಟ್ಟೆ, ಸೂಪರ್ ಹಿಟ್ಟೆ ಅಷ್ಟೇ.
So first day first show.
ಅಷ್ಟೇ.
ಈ ವರ್ಷದಲ್ಲಿ ಯಾವ ಸಿನಿಮಾ ಇಷ್ಟ ಆಯ್ತು ನಿಮ್ಗೆ?
ಇದು ನಮ್ಮ ಶಿವರಾಜ್ ಕುಮಾರ್ ಅವ್ರದ್ದು ಗೋಸ್ಟ್ ಪಿಕ್ಚರ್ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಪಿಕ್ಚರು.
ಗೋಸ್ಟ್ ಇಷ್ಟ ಆಯ್ತಾ? ಓಕೆ, ಹೌದು.
ಏ Kaatera Kaatera trailer ಸಖತ್ತಾಯ್ತು ನೋಡ್ರಿ. ಯವ್ವ, ಅದು ಬಾಟ್ ಇಟ್ಕೊಂಡು ಹೊಡೆದೇ ಅದು ಸೀನ್ ನೋಡ್ತಾ ಇದ್ರೆ ನಿಜವಾಗ ಡಗ್ಗದೆ ನಿಜವಾಗ್ಲು. ಅವ್ರ ರಿದಮ್ಮು ಇದು ಆ ಸ್ಟೈಲು ಇದೊಂಥರ ಸ್ವಲ್ಪ ಬೀಡಿ ಇಟ್ಕೊಂಡ್ ಬರೋ ಸ್ಟೈಲು ಅದು ಯಾವತ್ತು ಲುಕ್ ನೋಡಿದ್ದಿಲ್ಲ. ಆವಾಗ ನೋಡಿ ಅದು ಸುಂಟ್ರಗಳಿಗೆ ನೋಡಿದ ಪಿಕ್ಚರು ಇವಾಗ ಸಖತ್ತಾಗಿ ಕಾಣ್ತಾ ಇತ್ತು ನಿಜವಾಗ್ಲು.
ಓಕೆ ಓಕೆ, darshan ಯಾವ್ದಾರ ಡೈಲಾಗ್ ಹೊಡಿಬೋದಾ?
ಹಾಂ, ನಾವು ಹೊಡೆಯಲ್ಲಪ್ಪ, ಆ ಏಜು ನಮಗಿಲ್ಲ, ಅದು ಹೊಡೆಯೋದು ಬೇಕಿಲ್ಲ, ಬೇಡ ಬೇಡಲ್ಲ. ಅವ್ರು ಅವರೇ, ನಾವು ನಾವೇನೆ, ಹಿಂಗೆ ಇರ್ಬೇಕು. ಅವ್ರು ಡೈಲಾಗ್ ಕೇಳ್ಕೊಂಡು ಇಂಪಾಗಿರ್ಬೇಕು ಕಿವಿ ಅಷ್ಟೇನೆ ಅಲ್ವಾ?
ಓಕೆ Okay, thank you.
Okay, bye.
ನೋಡಿದ್ರಲ್ಲ, ಈ ವರ್ಷ 200+ ಸಿನಿಮಾದಲ್ಲಿ ಒಂದಷ್ಟು ಜನ Kannada ಸಿನಿಮಾಗಳು ನೋಡೇ ಇಲ್ಲ, ಇನ್ನೊಂದಷ್ಟು ಜನ ಸಿನಿಮಾಗಳು ನೋಡಿದ್ದಾರೆ. ಆದ್ರೆ ಸಡನ್ ಆಗಿ ಕೇಳ್ಬೇಕಾದ್ರೆ ಯಾವ ಸಿನಿಮಾ ಹೇಳೋಣ ಅಂತ ಒಂದಷ್ಟು ಜನ ಕನ್ಫ್ಯೂಷನ್ ಆಗಿದ್ರು. ಬಟ್ ಎಲ್ಲರ ಬಾಯಲ್ಲೂ ಸದ್ಯಕ್ಕೆ ಇರುವಂತದ್ದು ನಾಳೆ ರಿಲೀಸ್ ಆಗಕ್ಕೆ ಇರುವಂಥದ್ದು Kaatera ಸಿನಿಮಾ ಎಲ್ಲರ ಬಾಯಲ್ಲಿ ಕೂಡ ಇದೆ. darshan ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಜನ ಇಲ್ಲಿ ಮಾತಾಡ್ತಾ ಇದ್ರು. darshan ಅವರ ಸಿನಿಮಾ ಯಾವಾಗಲೂ ಕೂಡ ನಾವು ನೋಡ್ತೀವಿ, Kaateraಗೂ ಕೂಡ ಅಷ್ಟೇ ನಾವು ಇಂಪಾರ್ಟೆನ್ಸ್ ಅನ್ನ ಕೊಡ್ತೀವಿ, Kaateraಗೆ ನಾವು ವೇಟ್ ಮಾಡ್ತಾ ಇದೀವಿ ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ರು. ಜೊತೆಗೆ ಈ ವರ್ಷದಲ್ಲಿ ಇನ್ನೊಂದಷ್ಟು ಹಿಂದೆ ಗೋಸ್ಟ್ ಸಿನಿಮಾ ಆಗಿರ್ಬೋದು, ಸಪ್ತಸಾಗರ ಸಿನಿಮಾ ಆಗಿರ್ಬೋದು, ಒಂದಷ್ಟು ಜನಕ್ಕೆ ಇಂಪ್ರೆಸ್ ಮಾಡಿದೆ, ಇಷ್ಟ ಆಗಿದೆ. ಹಾಗೆ Blockbuster cinema ಕೂಡ ಅನ್ನಿಸ್ಕೊಂಡಿದೆ. ಹಾಗಾಗಿ ಆ ಸಿನಿಮಾಗಳು ಈಗಿನ ಜನಗಳಿಗೆ, ಸದ್ಯಕ್ಕೆ ಇಲ್ಲಿನ ಇರುವಂತಹ ಜನಗಳಿಗೆ ಇಷ್ಟ ಆಗಿದೆ. ಹಾಗಾಗಿ ಈ ಒಂದು ಎಪಿಸೋಡ್ ಈ ವರ್ಷ ಸಿನಿಮಾ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಜನಗಳು ನೋಡ್ತಾ ಇದ್ದಾರೆ ಅನ್ನೋ ಬಗ್ಗೆ ಇತ್ತು. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.